Shri Ram Jai Ram Jai Jai Ram.
माघ मास में कल्पवास का नियम है।
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನೀಗ ಪ್ರಯಾಗ್ರಾಜ್ನ ಮಾಘಮೇಳದ ಟೆಂಟ್ ಸಿಟಿಯಲ್ಲಿದ್ದೇನೆ. ಈ kumbha Mela ಅಂದ್ರೆ ಏನು ಗೊತ್ತಾ? ಇಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ Ganga ನದಿಯ ತಟದಲ್ಲಿ ನಮ್ಮ ದೇಶದಲ್ಲಿ ನಾಲ್ಕು ಕಡೆ ವಿಶೇಷವಾದ ಕುಂಭಮೇಳ ಜರುಗುತ್ತದೆ. ಅದರಲ್ಲಿ ಈ ಪ್ರಯಾಗ್ರಾಜ್ನ ಕುಂಭಮೇಳ ಅತ್ಯಂತ ಮಹತ್ವವಾದದ್ದು. ಯಾಕಂದ್ರೆ ಇಲ್ಲಿ ಇರುವಷ್ಟು ಸ್ಥಳಾವಕಾಶ ಬೇರೆ ಎಲ್ಲೂ ಇಲ್ಲ. ಈ ಕುಂಭಮೇಳವು ಗುರುಗ್ರಹದ ಚಲನೆಯ ಮೇಲೆ ನಿರ್ಧಾರವಾಗಿದೆ. ಅಷ್ಟೇ ಅಲ್ಲದೆ ಈ ಗುರುಗ್ರಹದ ಚಲನೆಯನ್ನ ಶತಮಾನಗಳ ಹಿಂದೆ, ಯುಗಗಳ ಹಿಂದೆ ನಮ್ಮ ಯೋಗಿಗಳು, ಋಷಿಮುನಿಗಳು ಅರಿತಿದ್ದಾರೆ ಅಂದರೆ ಆಗಿನ ಕಾಲದ ವೇದ ವಿಜ್ಞಾನ ಎಷ್ಟರ ಮಟ್ಟಿಗೆ ಆಧುನಿಕವಾಗಿತ್ತು ಎಂಬುದನ್ನ ನಾವು ಅರಿತುಕೊಳ್ಳಬಹುದು. ಗುರುಗ್ರಹವು ಸೂರ್ಯನನ್ನು ಸುತ್ತಲೂ ಹನ್ನೆರಡು ವರ್ಷಗಳ ಕಾಲ ಬೇಕು. ಹಾಗಾಗಿ ಕುಂಭಮೇಳಕ್ಕೆ ಹನ್ನೆರಡು ವರ್ಷಗಳ ಅವಧಿ ಇದೆ. ಅರ್ಧ ಕುಂಭಮೇಳವನ್ನು ನಡೆಸ್ತಾರೆ, ಅದು ಆರು ವರ್ಷಕ್ಕೊಮ್ಮೆ ನಡೀತದೆ. ಅದಲ್ಲದೆ magha Mela ಅಂತ ಒಂದು ನಡೀತದೆ, ಅದು ಪ್ರತಿ ವರ್ಷನೂ ನಡೀತದೆ. ಈ ಕುಂಭಮೇಳದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಋಷಿಮುನಿಗಳು ಹಾಗೂ ಸಾಧು ಸಂತರು, ಸಾರ್ವಜನಿಕರು ಈ Ganga ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಜಪ, ತಪ, ಆಚರಣೆ, ಹರಿಕತೆ, ರಾಮಕತೆ, ಭಗವದ್ಗೀತೆಗಳಂತಹ ಪ್ರವಚನಗಳನ್ನ ಮಾಡ್ತಾರೆ. ಸಾರ್ವಜನಿಕರಿಗೆ, ಬಡಬಗ್ಗರಿಗೆ, ಯಾತ್ರಾರ್ಥಿಗಳಿಗೆ ಅನ್ನದಾನ, ವಸತಿ ಸೌಲಭ್ಯವನ್ನು ಸಹ ಕಲ್ಪಿಸಿಕೊಡುತ್ತಾರೆ. ಇಲ್ಲಿ ಮತ್ತೊಂದು ವಿಷಯವೇನೆಂದ್ರೆ ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡಿನಿಂದ ಅತಿ ಹೆಚ್ಚಿನ ಭಕ್ತರು ಬರ್ತಾರೆ. ನಮ್ಮ ಕರ್ನಾಟಕದಿಂದ ಶಿಬಿರಾರ್ಥಿಗಳು ಬಹಳ ಕಡಿಮೆ. ನೀವೇನಾದರೂ ಇಲ್ಲಿ ಈ ಶಿಬಿರಗಳನ್ನ ಪಡೆದು ಇಲ್ಲಿಯೂ ಸಹ ತಮ್ಮ ಸೇವೆಯನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರನ್ನು ಕೊಟ್ಟಿದ್ದೇನೆ, ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ದೊಡ್ಡ ಸಿಟಿಯನ್ನ ನಿರ್ಮಾಣ ಮಾಡಿರ್ತಾರೆ ನೋಡಿ. ಕೆಲವೊಬ್ಬರಂತೂ ಇಷ್ಟು ಅದ್ಧೂರಿಯಾಗಿ ಇಲ್ಲಿ ಆ ವ್ರತಾಚರಣೆಯನ್ನು ಮಾಡ್ತಾರೆ. ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
Shri Ram Jai Ram Jai Jai Ram. Shri Ram Jai Ram Jai Jai Ram. Raghunandan Raghav Ram Hare Siya Ram Hare Siya Ram Hare.
Ram Jai Sitaram.
हंसब ठठाए फुलाओ गाला।
ಇಲ್ಲಿ ಲಕ್ಷಾಂತರ ಜನರು ವಾಸಿಸುತ್ತಿರುವುದರಿಂದ ಅವರಿಗೆ ಬೇಕಾದ ದಿನನಿತ್ಯದ ಎಲ್ಲ ವಸ್ತುಗಳು ಸಹ ಇಲ್ಲಿ ಸಿಗುತ್ತವೆ.
भजन माला में सबका स्वागत है। लाख तीर्थ करो जाके मथुरा में तुम, रोज घंटा हिलाने से क्या फायदा, जबकि माता पिता की न सेवा किया रोज Ganga नहाने से। खुद मिट जाते हैं औरों को मिटाने वाले, लाश रोती नहीं है, रोते हैं जलाने वाले।
ಒಳ್ಳೆಯ ಒಂದು ಮಳೆ ಸುರಿಯಿತು. ಮಳೆ ಸುರಿದ ಮೇಲೆ ಹೊರಗಡೆ ಒಂದು ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಬಂದೆ. ಈ ಟೆಂಟ್ ಸಿಟಿಯ ಟೆಂಟ್ನಲ್ಲಿ ನಾನು ಉಳ್ಕೊಂಡಿದ್ದೇನೆ. ಆ ಟೆಂಟನ್ನು ತೋರಿಸ್ತೇನೆ ಬನ್ನಿ. ಇದು ನಾನು ಉಳಿದುಕೊಳ್ಳಲು ಅವಕಾಶ ಕೊಟ್ಟಂತ ಕೆ ಎಲ್ ಫೌಂಡೇಶನ್ನವರ ಟೆಂಟ್ ಹೌಸ್. ನೋಡಿ, ಈ ಚಿಕ್ಕದಾದ ಟೆಂಟಲ್ಲಿಯೂ ಸಹ ಚಿಕ್ಕದಾದ ಹಾಲನ್ನು ಮಾಡಿರ್ತಾರೆ. ಈ ಹಾಲ್ನಲ್ಲಿ ನೀವು ಪೂಜೆ ಇತರೆ ಕಾರ್ಯಗಳನ್ನು ಮಾಡ್ಕೊಳ್ಬೋದು ಈ ರೀತಿ. ಹಾಗೇನೆ ಒ- ಒಳಗಡೆ ಮತ್ತೊಂದು ಒಂದು ಬೃಹತ್ತಾದ ಒಂದು ಕೋಣೆಯನ್ನು ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ನೋಡಿ, ಇದೊಂದು ಟೆನ್ ಬೈ ಟೆನ್ ಸೈಜಿನ ಒಂದು ಬೃಹತ್ತಾದ ಕೋಣೆ. ಇವರು Niraj Dwivedi ಅಂತ ಹೇಳಿ ಇಲ್ಲಿ ಆ, ಪ್ರಯಾಗ್ರಾಜ್ನ ಹೈಕೋರ್ಟ್ನ ವಕೀಲರು. ಇವರು ಅಲ್ಪಾವಧಿಯಲ್ಲೇ ನನಗೆ ಪರಿಚಯ ಆದರು. ಇವರು ಹಾಗೂ ಇವರ ಮಗ ಪರಿಚಯ ಆಗಿದ್ದೇ ನನಗೆ ನೀವು ಒಂದು ಸಲ ಬನ್ನಿ, ನಮ್ಮ ಟೆಂಟ್ನಲ್ಲಿ ಒಂದು ದಿನ ಉಳ್ಕೊಂಡು ಹೋಗಿ ಅಂತ ತುಂಬ ನಮಗೆ ಆತ್ಮೀಯ ಕರೆಯನ್ನು ಕೊಟ್ಟರು. ಹಾಗಾಗಿ ನನಗಿಲ್ಲಿ ಒಂದು ಉಳಿಲಿಕ್ಕೆ ಒಂದು ಅವಕಾಶ ಸಿಕ್ತು. ಇವರ ಆತ್ಮೀಯ ಕರೆಯೋಲೆಯ ಮೇರೆಗೆ ಮಾಘಮೇಳದ ಪವಿತ್ರವಾದ ಒಂದು ಕಾರ್ಯಕ್ರಮದ ಈ ಮನೆಯಲ್ಲಿ ನನಗೆ ಉಳಿಲಿಕ್ಕೊಂದು ಅವಕಾಶ ಸಿಕ್ತು. ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
मैं Niraj Dwivedi K L Foundation का अध्यक्ष हूँ। माघ मास में कल्पवास का नियम है। Prayagraj में Ganga यमुना के संगम के तट पर पौष पूर्णिमा से लेकर के माघी पूर्णिमा तक तीस दिन का एक कल्प होता है। उसी कल्प में निवास किया जाता है, इसीलिए उसका नाम है कल्पवास। यहाँ पांच मुख्य पर्व पड़ते हैं।
Paush Purnima, Makar Sankranti, Amavasya, Basant Panchami, Achala Saptami और माघी पूर्णिमा। यहाँ सारे लोग इस ठंडी में, जहाँ टेम्परेचर लगभग चार डिग्री के आसपास रहता है, और ठंडे पानी में स्नान करना ये बहुत बड़ी तपस्या है। यह तपस्या करके लोग भगवान की आराधना का काम करते हैं। पूरे देश क्या दुनिया में एक वर्ष एक महीने तक कल्पवास का नियम केवल प्रयाग में है और इसके अलावा कहीं नहीं। कहीं भी यात्री कहीं से आवे, जिसके रहने खाने की व्यवस्था ना हो, उनको अपने यहाँ रुकाना, उनको भोजन कराना, उनको पूरी धार्मिक रूप से सारी व्यवस्था किया। प्रकाश RAIKAR जी हमारे संपर्क में आए एक यात्री के नाते, मेरा उनका पूर्व में कोई संपर्क नहीं रहा है, लेकिन एक राम भक्त के नाते और एक जागरूक हिंदू में होने के नाते मेरे संपर्क में आए और मैंने उनसे आग्रह किया कि आप आइए, इस शिविर में रहिए, तो उन्होंने सहर्ष यहाँ स्वीकार किया। मैं उनके आगमन को अपना भाग्य मानता हूँ कि वो हमारे यहाँ पधारे। जय श्री राम।
ಜೈ ಶ್ರೀರಾಮ್. ನೋಡಿ, ಇಲ್ಲಿ ಇನ್ನೊಂದು ಚಿಕ್ಕದಾದ ಕೋಣೆ ಇದೆ. ಯಾರು ಅತಿಥಿಗಳು ಬಂದರೆ ಇಲ್ಲಿ ಅವ್ರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇರುವಂಥ ಒಂದು ಚಿಕ್ಕದಾದ ಕೋಣೆ ಇದು. ನೋಡಿ, ಈ ಟೆಂಟ್ ಸಿಟಿಯ ಬೆಳಗಿನ ಜಾವದ ಸುಂದರವಾದ ದೃಶ್ಯ. ನಾನು ಉಳ್ಕೊಂಡಂತ ಕೆ ಎಲ್ ಫೌಂಡೇಶನ್ನವರ ಈ ಧರ್ಮ ಕಾರ್ಯದಲ್ಲಿ ತಾವು ಸಹ ಭಾಗಿಯಾಗಬಹುದು. ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಿ ಇವರ ಮುಖಾಂತರ ಸೇವೆಗಳನ್ನು ಮಾಡಲಿಕ್ಕೆ ಒಂದು ನೀವು ಸಹ ಭಾಗಿಯಾಗಬಹುದು. ಹಾಗೆಯೇ ನೀವೇನಾದರೂ ಇವರಿಗೆ ಧನ ಸಹಾಯ ಮಾಡಿದ್ದಲ್ಲಿ ಎ ಟಿ ಜಿ ಸೆಕ್ಷನ್ನ ಅಡಿಯಲ್ಲಿ ಇವರಿಂದ ಸರ್ಟಿಫಿಕೇಟನ್ನು ಪಡೆದುಕೊಂಡು ನೀವು ತೆರಿಗೆ ವಿನಾಯಿತಿಯನ್ನು ಸಹ ಪಡ್ಕೊಳ್ಬೋದು. ನಮಸ್ಕಾರಗಳು, ಶುಭವಾಗಲಿ.